ಇನ್ನು ಬೆಂಗಳೂರು ಉತ್ತರ ಕ್ಷೇತ್ರದ ಅಭ್ಯರ್ಥಿಯಾಗಿರೋ Rajeev Gowda ಅವರು ಇವತ್ತು ನಾಮಪತ್ರ ಸಲ್ಲಿಸಿದ್ದಾರೆ. ಇದಕ್ಕೂ ಮುನ್ನ ಫ್ರೀಡಂ ಪಾರ್ಕ್ನಲ್ಲಿ ನಡೆದಂತಹ ಸಮಾವೇಶದಲ್ಲಿ ಅವರು ನಮ್ಮ Zee Kannada News ನ ಪ್ರತಿನಿಧಿ ಪ್ರಶೋಭ್ ಅವರ ಜೊತೆಗೆ ಮಾತನಾಡಿದ್ದಾರೆ. ಬನ್ನಿ ಏನ್ ಹೇಳಿದ್ದಾರೆ ಕೇಳ್ಕೊಂಡು ಬರೋಣ.
ಬೆಂಗಳೂರು ಉತ್ತರ ಲೋಕಸಭಾ ಅಭ್ಯರ್ಥಿ, Congress ಅಭ್ಯರ್ಥಿ ಆಗಿರುವಂಥ ರಾಜೀವ್ ಗೌಡರು ನಮ್ಮ ಜೊತೆ ಇದ್ದಾರೆ. ಸರ್, ಎರಡು ಸಾವಿರದ ನಾಲ್ಕರಿಂದ ಬೆಂಗಳೂರಿನ ಹೋಲ್ಡು Congress ಗೆ ತಪ್ಪಿದೆ. ಈ ಮಧ್ಯೆನೂ ನೀವು ಈಗ ಸ್ಪರ್ಧೆ ಮಾಡ್ತಾ ಇದ್ದೀರಾ, ಯಾವ ಆಧಾರದ ಮೇಲೆ ಗೆಲ್ತೀರಾ ಅಂತ?
ಒಂದು ನಮ್ಮ ಪಕ್ಷ ಮಾಡಿರೋ ಕೆಲಸ. ಇವಾಗ ನಿಮಗೆ ಗೊತ್ತಿದೆ ಐದು ಗ್ಯಾರಂಟೀಸ್. ಓಕೆ, ಆ ಐದು ಗ್ಯಾರಂಟೀಸು ಏನಕ್ಕೆ ನಾವು ಶುರು ಮಾಡಿದ್ದು? ಏಕೆಂತಂದರೆ ಹತ್ತು ವರ್ಷ ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಅವರ ಅವಧಿಯಲ್ಲಿ ಜನ ಬೆಲೆ ಏರಿಕೆ ಜಾಸ್ತಿ ಆಗಿದೆ, ನಿರುದ್ಯೋಗ ಜಾಸ್ತಿ ಆಗಿದೆ, ಜನರು ಭಾಳ ಕಷ್ಟದಲ್ಲಿದ್ದಾರೆ. ಅಂಥ ಸಮಯದಲ್ಲಿ ನಮ್ಮ ಸರ್ಕಾರ ಬಂದು ಈ ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಯುವನಿಧಿ, ಅನ್ನಭಾಗ್ಯ ಅವೆಲ್ಲ ತಂದು ಜನರಿಗೆ ಒಂದು ಪರಿಹಾರ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಜನರು ಭಾಳ ನಮ್ಮ ಬಗ್ಗೆ ಒಳ್ಳೆಯ ಒಪಿನಿಯನ್ ಇಟ್ಕೊಂಡು ಖುಷಿಯಾಗಿದ್ದಾರೆ. ಅದ್ರ ಜೊತೆ ಅದು ಅದು ಒಂದು ಫೌಂಡೇಶನ್ ಕೊಡುತ್ತೆ. ಅದ್ರ ಮೇಲೆ ಇಲ್ಲಿ ಬೆಂಗಳೂರಿನಲ್ಲಿ ಭಾಳ ಜನ ಬುದ್ಧಿವಂತರಿದ್ದಾರೆ, ಎಲ್ಲರೂ ಬುದ್ಧಿವಂತರೇ, ಈ ಸ್ವಲ್ಪ ಜನ ಇನ್ನೂ ಬುದ್ಧಿವಂತರು ಅಂತ ಅಂದ್ಕೊಳ್ಳಿ. ಅವರೆಲ್ಲ ಕ್ಯಾಂಡಿಡೇಟ್ ನೋಡಿ ವೋಟ್ ಮಾಡ್ತಾರೆ. ಕ್ಯಾಂಡಿಡೇಟ್ ಅಂದರೆ ಏನು? ಕ್ಯಾಂಡಿಡೇಟ್ ಅಂದರೆ ಒಂದು ತಿಳುವಳಿಕೆ ಇದಾ, ಅವರು ಕಾಳಜಿ ವಹಿಸಿದಾರಾ, ಈ ಕೆಲಸ ಮಾಡಿದಾರಾ, ಅವರು ನ್ಯಾಷನಲ್ ಇಶ್ಯೂಸ್ ಬಗ್ಗೆ, ಇಂಟರ್ನ್ಯಾಷನಲ್ ಇಶ್ಯೂಸ್ ಬಗ್ಗೆ, ಲೋಕಲ್ ಇಶ್ಯೂಸ್ ಎಲ್ಲದರಲ್ಲೂ ಕೆಲಸ ಮಾಡೋಕ್ಕೆ, ಚೆನ್ನಾಗಿ ಕೆಲಸ ಮಾಡೋಕ್ಕೆ ಅವ್ರಿಗೆ ಕೆಪಾಸಿಟಿ ಇದಾ, ಸಾಮರ್ಥ್ಯ ಇದಾ, ಅವನ್ನೆಲ್ಲ ನೋಡ್ತಾರೆ. ಅವೆಲ್ಲ ನೋಡಿದಾಗ ಇವಾಗ ಒಂದೇ ಒಂದು ಕ್ಯಾಂಡಿಡೇಟ್ ಕಡೆ ಅವರು ವೋಟ್ ಹಾಕ್ತಾರೆ ಅಂತ ನಾನು ಭಾವಿಸ್ತೇನೆ.
ಸರ್, ಈಗ ಹೆಸರಿಗೆ ಮಾತ್ರ ಶೋಭಾ ಕರಂದ್ಲಾಜೆ ನಿಮ್ಮ ಪ್ರತಿಸ್ಪರ್ಧಿ, ಆದರೆ ಬಿ ಜೆ ಪಿಯವರು ಬಿಂಬಿಸ್ತಾ ಇರೋದು ಮೋದಿ ವರ್ಸಸ್ ಬೇರೆ ಕ್ಯಾಂಡಿಡೇಟ್ಸು ಅಂತ. ಸೊ ಈ ಮಧ್ಯೆ ಮೋದಿ ವೇವ್ ಇದೆ ಅಂತ ಅವರ ಲೆಕ್ಕಾಚಾರ ಆಗಿದೆ. ನಿಮ್ಮ ಪ್ರಕಾರ ಹೆಂಗೆ?
ಮೋದಿ ವೇವು ಹಿಂದಿನ ಎರಡು ಚುನಾವಣೆಯಲ್ಲಿ ಇತ್ತು ಅಂತ ಕಾಣುತ್ತೆ. ಈ ಚುನಾವಣೆಯಲ್ಲಿ ನಾವು ಎಲ್ಲಿದೆ ಅಂತ ನೀವೇ ತೋರಿಸಿ, ಎಲ್ಲ ಕಡೆ ಓಡಾಡ್ತಾ ಇದ್ದೀರಾ ನೀವು. ಎಲ್ಲಾದರೂ ಕಡೆ ಕ ಎಲ್ಲಾದರೂ ಒಂದು ಕಡೆ ಕಾಣಿಸಿದ್ರೆ ನನಗೆ ಇಮಿಡಿಯೇಟಾಗಿ ಒಂದು ಫೋನ್ ಕಾಲ್ ಹಾಕಿ, ಬನ್ನಿ ಮೋದಿ ವೇವ್ ಮೋದಿ ವೇವ್ ಕಾಣಿಸ್ತು ನಮಗೆ ಅಂತ. ಮೋದಿ ವೇವ್ ಇಲ್ಲ. ಎಲ್ಲ ಜನ ಕಷ್ಟದಲ್ಲಿದ್ದಾಗ ಏನು ಹೇಳ್ತಾ ಇದ್ದಾರೆ, ಹತ್ತು ವರ್ಷ ಕೊಟ್ಟರುವಪ್ಪ ಸಾಕು ಅಂತ ಹೇಳ್ತಾ ಇದ್ದಾರೆ. ಹ್ಞೂ
ಸರ್, ಇದು ನಿಮ್ಮ ಮೊದಲ ಚುನಾವಣೆ. ಮುಂಚೆ ಹತ್ತು ವರ್ಷದಿಂದ ನೀವು ಪಾಲಿಟಿಕ್ಸಲ್ಲಿ ಇದ್ರೂ ಇದು ಎಲೆಕ್ಟ್ರಲ್ ಪಾಲಿಟಿಕ್ಸ್ಗೆ ಇದು ಫಸ್ಟ್. ಸೊ ಎಲ್ಲೊಂದು ಕಡೆ ನೀವು ಕ್ಷೇತ್ರದಲ್ಲಿ ಕೆಲಸ ಮಾಡೋಕ್ಕೆ ಸ್ವಲ್ಪ ಟೈಮ್ ಆಯಿತು. ಈಗಿನ ನಿಮ್ಮ ಪರಿಚಯ, ಈ ಒಂದು ಫ್ಯಾಕ್ಟ್ರು ನಿಮಗೆ ಮೈನಸ್ ಆಗಲ್ವಾ?
ಆ ಥರ ಇಲ್ಲವೇ ಇಲ್ಲ. ನಾನು ಆರು ವರ್ಷ ರಾಜ್ಯಸಭಾ ಮೆಂಬರ್ ಆಗಿದ್ದೆ, ಪಾರ್ಟಿಗೆ ಭಾಳ ಕೆಲಸ ಮಾಡಿದ್ದೀನಿ ದೆಹಲಿಯಲ್ಲಿ, ಎಸ್ಪೆಷಲಿ ದೆಹಲಿಯಲ್ಲಿ. ನಾನು ಏನು ನಿಮ್ಮ ಮಾಧ್ಯಮ ಮಿತ್ರಗಳ ಜೊತೆ ಹತ್ತು ವರ್ಷದಿಂದ ನ್ಯಾಷನಲ್ ಸ್ಪೋಕ್ಸ್ಮನ್ ಆಗಿ ಇಂಗ್ಲೀಷ್ ಟಿ ವಿನಲ್ಲಿ ಜಾಸ್ತಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಭಾಳ ಜನಕ್ಕೆ ಪರಿಚಯ ಇದ್ದೀನಿ. ಇವಾಗ ನಾನು ಬೆಳಗ್ಗೆ ಹೊತ್ತು ವಾಕಿಂಗ್ ಹೋದಾಗ, ಇವಾಗ ನಿನ್ನೆ ಅಂತ ಅಂದ್ಕೊಳ್ಳಿ, ಮಹಾಲಕ್ಷ್ಮಿ ಲೇಔಟ್ಗೆ ಹೋಗಿದ್ದೆ. ಅಲ್ಲಿ ನಾನು ಪರಿಚಯ ಮಾಡೋಕ್ಕೆ ಮುಂಚೆ ಜನನೇ ಶುರು ಮಾಡ್ತಾರೆ, ಇವರೇ ಪ್ರೊಫೆಸರ್ ಸರ್ ಭಾಳ ಬುದ್ಧಿವಂತರು, ನಾನು ನಾನು ಕೇಪಬಲ್ ಎಜುಕೇಟೆಡ್ ಕ್ಯಾಂಡಿಡೇಟ್ ಅಂದರೆ ಇನ್ನೊಬ್ಬರು ಕ್ಲೀನ್ ಅಂತಾರೆ, ಇನ್ನು ಆ ಥರ. ಸೊ ನಾನೇನು ಹೇಳ್ಕೊಡೋ ನೆಸಿಟಿ ಇಲ್ಲ. ಅದು ಎಲ್ಲ ಇದು ಜಾಸ್ತಿ ಕಾಂಟ್ರವರ್ಸಿ ಇಲ್ಲ, ಅದಕ್ಕೆ ನಿಮ್ಗೆ ಹಂಗೆ ಅನಿಸ್ಬೋದು. ಅದು ಕಾಂಟ್ರವರ್ಸಿನೂ ಬೇಡ. ನಮ್ಗೆ ಬೇಕಾಗಿರೋದು ಒಳ್ಳೆ ಹೆಸರು. ಒಳ್ಳೆ ಹೆಸರು ಇದೆ, ಅದನ್ನು ಕಾಪಾಡ್ಕೊಂಡು ಮುಂದೆ ಹೋಗ್ತೀವಿ ನಾವು. ಇವಾಗ ಏನು ಆಗಲೇ ಕೆಲಸ ಮಾಡಿದ್ದೀವಿ, ಅದನ್ನು ನಾವು ಜನರಿಗೆ ತಿಳ್ಸ್ ತಲುಪಿಸ್ತೀವಿ. ಏಕೆಂದರೆ ಯಾರ್ಯಾರಿಗೆ ಪರಿಚಯ ಇಲ್ಲ ಅವ್ರಿಗೆ ಗೊತ್ತಾಗಲಿ ಎಂಥ ಕ್ಯಾಂಡಿಡೇಟ್ ಬಂದಿದ್ದಾರೆ ಈ ಕಣಕ್ಕೆ ಅಂತ.
ಸರ್, ಎಕನಾಮಿಕ್ಸು ಮತ್ತು ಪಾಲಿಸಿ ಮೇಕಿಂಗ್ ನಿಮ್ಮ ಎಕ್ಸ್ಪರ್ಟೀಸು. ಸೊ ನೀವು ಉತ್ತ ಬೆಂಗಳೂರು ಉತ್ತರ ಆ, ಲೋಕಸಭಾ ಕ್ಷೇತ್ರಕ್ಕೆ ನೀವು ಗೆದ್ದಾದ್ಮೇಲೆ ಏನು ಕೊಡುಗೆ ನಿರೀಕ್ಷಿಸ್ಬೋದು ಅಂತ?
ಹೌದು, ನಾವೊಂದು ದೊಡ್ಡ ಮ್ಯಾನಿಫೆಸ್ಟೋನೇ ತಯಾರು ಮಾಡ್ತಾಯಿದ್ದೀವಿ. ಓಕೆ, ಆದರೆ ನೀವು ಯೋಚನೆ ಮಾಡಿ, ಬೆಂಗಳೂರು ಉತ್ತರ ಕ್ಷೇತ್ರ ಅಂದರೆ ಹೊಸ ಬೆಂಗಳೂರು. ಬೆಂಗಳೂರು ಬೆಳೀತಾ ಇರೋದು ಇದೇ ಜಾಗದಲ್ಲಿ. ಇಂಥ ಜಾಗದಲ್ಲಿ ನಮ್ಮ ಇಡೀ ದೇಶಾದ್ಯಂತ ಜನ ಎಲ್ಲ ಕಡೆಯಿಂದ ಇಲ್ಲೇ ಬಂದು ಬೇರೆ ಬೇರೆ ಥರ ಕೆಲಸಗಳೆಲ್ಲ ಶುರು ಮಾಡ್ತಾ ಇದ್ದಾರೆ, ಕಂಪನಿಗಳೆಲ್ಲ ಶುರು ಮಾಡ್ತಾ ಇದ್ದಾರೆ. ಅಲ್ಲಿರೋ ಪ್ರಾಸ್ಪೆರಿಟಿ, ಎಕಾನಮಿ ಗ್ರೋತು ಅದು ಎಲ್ಲರಿಗೂ ತಲುಪಬೇಕು, ಬಡವ್ರಿಗೂ ತಲುಪಬೇಕು, ಬಡವ್ರಿಗೂ ಬಡ ಮಕ್ಳಿಗೂ ಒಂದು ಭವಿಷ್ಯ ಏನೋ ಇರಬೇಕು. ಸೊ ಅದಕ್ಕೆ ಎಜುಕೇಷನ್ ಕ್ವಾಲಿಟಿ ಇರ್ಬೋದು, ನಮಗೆ ಟ್ರಾಫಿಕ್ ಪ್ರೋ ಪ್ರಾಬ್ಲಮ್ ಸಾಲ್ವ್ ಮಾಡೋದು, ನೀರಿನ ಸಮಸ್ಯೆ ಸಾಲ್ವ್ ಮಾಡೋದು, ಎಜುಕೇಷನ್ನು, ಹೆಲ್ತ್ ಕೇರ್, ಬೇರೆ ಬೇರೆ ಥರ ಬೇರೆ ಬೇರೆ ಥರ ನಾವು ಇಲ್ಲಿ ಬೆಂಗಳೂರಿನ ಇಡೀ ಬೆಂಗಳೂರಿನಲ್ಲೇ Karnataka ರಾಜ್ಯದ ಹಿತಕ್ಕೋಸ್ಕರನೂ ಕೆಲಸ ಮಾಡ್ತೀವಿ. So there is no shortage of ideas and there is already a track record.
So ಇವಿಷ್ಟು Rajeev Gowda ಅವ್ರ ಮಾತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ರಾಜೇಶ್ ಜೊತೆ Prashobh Devanahalli, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.